Hi friends, welcome back to my new vlog. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಒಂದು ನೀವು ಕೇಳಿದಂಥ ವ್ಲಾಗ್. ಋತು ಡ್ರೆಸ್ಸಸ್ಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ. ಅವಳ ಡ್ರೆಸ್ಸಸ್ನ ಒಂದು ವ್ಲಾಗ್ ಮಾಡಿ ಅಂತ ಹೇಳಿದ್ರಿ. ಅದನ್ನು ಮೊನ್ನೆಯಿಂದ ಮಾಡೋಣ ಮಾಡೋಣ ಅಂದ್ಕೊಂಡು ಆಗಿರಲಿಲ್ಲ. ಈಗ ಫ್ರೀ ಇದ್ದೀನಿ, ಕೃತುನೂ ಇಲ್ಲ ಡಿಸ್ಟರ್ಬ್ ಮಾಡೋಕ್ಕೆ ಅಂತ ಹೇಳಿ ಅದಕ್ಕೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ವ್ಲಾಗ್ ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ, ಆ್ಯಂಡ್ ರೂಪ ಅವರು ನಮ್ಮ ಸಬ್ಸ್ಕ್ರೈಬರ್ ಅವರು, ಅವರ ಅಕ್ಕನ ಮಗಳು ತೃಪ್ತಿದು ಬರ್ಡೇ ಇದೆಯಂತೆ. ನನಗೆ ಒನ್ ವೀಕಿಂದ ಲೈವ್ ಮಾಡಿದಾಗ ಮತ್ತು ಕಾಮೆಂಟಲ್ಲೆಲ್ಲ ಹೇಳಿದ್ದಾರೆ, ಸಿಸ್ಟರ್ ವಿಶ್ ಮಾಡಿ ತೃಪ್ತಿಗೆ ಅಂತ ಹೇಳಿ. ತೃಪ್ತಿ ಪುಟ್ಟ, ಹ್ಯಾಪಿ ಬರ್ಡೇ ಕಂದ. ಇವತ್ತಿನ ಬರ್ಡೇ. ದೇವರು ನಿನಗೆ ಆರೋಗ್ಯ, ಆಯಸ್ಸು, ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕಾಪಾಡಲಿ, ನೂರು ಕಾಲ ಬದುಕು ಅಂತ ಹೇಳ್ತೀನಿ. ನನಗೆ ಹೆಣ್ಮಕ್ಳಂದರೆ ತುಂಬ ಇಷ್ಟ. ನಾನು ನಿನ್ನೆ ವ್ಲಾಗಲ್ಲೇ ವಿಶ್ ಮಾಡಬೇಕಿತ್ತು, ಆ್ಯಕ್ಚುಲಿ ನಾನು ಮರ್ತ್ಕೊಂಡ್ಬಿಟ್ಟೆ. ಸಾರಿ ರೂಪ ಅವರೇ. ನಿಮ್ಮ ಅಕ್ಕನ ಮಗಳು ಯಾವಾಗಲೂ ಖುಷಿ ಖುಷಿಯಾಗಿರಲಿ ಆ್ಯಂಡ್ ಅವ್ರ ಫ್ಯಾಮಿಲಿನ ದೇವರು ಚೆನ್ನಾಗಿಟ್ಟಿರಲಿ ಅಂತ ಹೇಳ್ತಾ ಈ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಫಸ್ಟು ಡ್ರೆಸ್ ಬಂದು ಇದಾಗಿದೆ. ಸೊ ಇನ್ನು ನೀವು ನೋಡಿರ್ತೀರ, ಪಾಪು ರೀಲ್ಸಲ್ಲೆಲ್ಲ ಹಾಕಿದ್ದಾಳೆ. ಸೊ ಈ ಥರ ಇದೆ ನೋಡಿ. ಸೊ ಇದು ಸ್ಟೆಪ್ ಸ್ಟೆಪ್. ನಾನು ಸಂತು ಅವರ ತಗೋಬೇಕಾದ್ರೆ ಒಂಥರ ಸ್ಟೆಪ್ ಸ್ಟೆಪ್ ಬೇಕು ಬೇಕು ಅಂತ ಹುಡುಕಿ ಚಿಕ್ಕಪೇಟೆಯಲ್ಲಿ 2 ಅವರ್ ಅವಳ ಡ್ರೆಸ್ಗೆ ಹುಡುಕಿದ್ದೀನಿ. ಬಟ್ ನಾನು ಎಕ್ಸ್ಪೆಕ್ಟ್ ಮಾಡಿದ್ದ ಡ್ರೆಸ್ಸು ಅವತ್ತು ಸಿಗಲಿಲ್ಲ. ಆ್ಯಂಡ್ ಫೈನಲಿ ಈ ಥರ ತೊಗೊಂಡೆ. ಓಕೆ, ಇದು ಬೆಟರ್ ಅಂತ ಹೇಳಿ. ಇಲ್ಲೊಂದು ಸ್ಟೋನ್ ಥರ ವರ್ಕ್ ಕೊಟ್ಟಿದ್ದಾರೆ. ಇದು ಮುಂದೆ ಬಂದು ಈ ಥರ ಇದೆ. ಅವಳು ಹಾಕೊಂಡಾಗ ಪಾಪು ಸೂಪರಾಗಿ ಕಾಣ್ತಾ ಇದ್ಲು. ಸೊ ಹಿಂದೆ ಒಂದು ಜಿಪ್ಪು, ಒಂದು ದಾರ ಇದೆ ಅಷ್ಟೇನೆ. ಇದು ಕೂಡ ಸ್ವಲ್ಪ ಸ್ಟೆಪ್ ಸ್ಟೆಪ್ ಇದೆ. ಸೊ ಇದನ್ನು ಹಾಕೊಂಡ್ರೆ ನಮ್ಮ ಪಾಪು ಪ್ರಿನ್ಸಸ್ ಥರ ಕಾಣ್ತಾಳೆ. ಇದಕ್ಕೆ ನಾನು ಕೊಟ್ಟಿದ್ದಂಥ ಅಮೌಂಟು 1200 ರೂಪಾಯಿ ಗೈಸ್. ಚಿಕ್ಕಪೇಟೆಲಿ ಕಡಿಮೆ ಕಡಿಮೆ ಅಂತ ಹೇಳ್ತೀರಾ, ಬಟ್ ಏನು ಕಡಿಮೆ ಅಂತ ಗೊತ್ತಿಲ್ಲ. ಅದು ಲೈಟ್ ಚಿಕ್ಕಪೇಟೆಲಿ ಏನು ಕಡಿಮೆ ಅಂತ ಗೊತ್ತಿಲ್ಲ, ಯಾಕಂದರೆ ನಾನು ನಾಲ್ಕು ಸಲ ಹೋದಾಗೆಲ್ಲ. ಆ್ಯಂಡ್ ಇದೊಂದು ಡ್ರೆಸ್ಸು ನನಗಂತೂ ಇದು ತುಂಬ ಇಷ್ಟ. ಅಮ್ಮ ತಂದಿದ್ದು. ನಾನು ಅವಾಗ ನನ್ನ ಹಸ್ಬೆಂಡ್ ಮನೇಲೇ ಇದ್ದೆ. ಪಾಪು ಬರ್ಡೇಗೆ ಅಂತ ಹೇಳಿ 2ನೇ ವರ್ಷದ ಬರ್ಡೇಗೆ ತಂದಿದ್ದು ಅಮ್ಮ ಇದು. ನೋಡಿ, ಏನು ವರ್ಕು. ಗಾಯತ್ರಿ ಅಂಗಡಿಲೇನೆ ಸಾಲಿಗ್ರಾಮದಲ್ಲಿ ತಂದಿರೋದು. ತುಂಬ ಇಷ್ಟ. ಏನಕ್ಕಂತ ಹೇಳಿದ್ರೆ ಒಂದೇ ಕಡೆ ಸ್ಲೀವ್ ಇರೋದು. ನೋಡಿ, ಇದು ಒಂದೇ ಕಡೆ ಸ್ಲೀವು, ಈ ಕಡೆ ಸ್ಲೀವ್ ಇಲ್ಲ. ಮತ್ತೆ ಡಿಸೈನ್ ನೋಡ್ಬೋದು, ಇಲ್ಲೊಂದು ಹೂ ಕೊಟ್ಟಿದ್ದಾರೆ, ಮತ್ತೆ ಒಂದು ಸೊಂಟದ ಪಟ್ಟಿ ಥರ ಸಿಲ್ವರ್ ಕಲರ್ ಮ್ಯಾಚಿಂಗ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ 3 ಸ್ಟೆಪ್ಸ್ ಇದೆ, ಓಕೆನಾ? ಈ ಥರ ಸ್ಟೆಪ್ಸ್ ಇದೆ. ಸೊ ಒಂಥರ ಇದನ್ನು ಹಾಕೊಂಡ್ರೆ ಎಷ್ಟು ಸಖತ್ತಾಗಿ ಕಾಣ್ತಾಳೆ ಅಂತ ಹೇಳಿದ್ರೆ, 2 ವರ್ಷದಲ್ಲಿ ತಂದಿದ್ದು, ಇವಾಗ ಹಾಕೊಂಡ್ರು ಕೂಡ ತುಂಬ ಚೆನ್ನಾಗಿ ಕಾಣ್ತಾಳೆ. ನನಗಂತೂ ಇದು ತುಂಬ ಇಷ್ಟ ಇದು. ಗೈಸ್, ಮೂರನೇ ಡ್ರೆಸ್ ಬಂದು ಇದು ಹೊಳೆನರಸೀಪುರದಲ್ಲಿ ತಂದಿದ್ದು, 1200 ರೂಪಾಯಿ ಅಂತೆ. ನನಗೊಂದು 1000 ಅಥವಾ 800 ಕೊಟ್ಟಿದ್ರೆ ಆಗಿತ್ತು ಅಂದ್ಕೊತೀನಿ, ಬಟ್ ಅಲ್ಲಿ ಫಿಕ್ಸ್ ರೇಟು ಕೊಡಲ್ಲ. ಇದು ಲಂಗ ಈ ಥರ ಬಂದಿದೆ, ಲೆಹೆಂಗಾ ಟೈಪು, ಬಟ್ ಲೆಹೆಂಗಾ ಅಲ್ಲ ಇದು. ಸೊ ಕ್ರಾಪ್ ಟಾಪ್ ಥರ ಇದು ನೋಡಿ ಈ ಥರ ಇದೆ. ಸೊ ಈ ಕಲರ್ ಇಲ್ಲ ಅಂತ ಹೇಳಿ ನನ್ನ ತಂಗಿ ಸೆಲೆಕ್ಷನ್ ಮಾಡಿರೋದು. ಸಿಲ್ವರ್ ಕಲರು ಮ್ಯಾಚಿಂಗ್ ಇದೆ. ಸೊ ಹಿಂದೆನೂ ದಾರ ಇದೆ ಮತ್ತು ಸೊಂಟದ ಹತ್ರನೂ ದಾರ ಇದೆ. ವೇಲ್ ನೋಡ್ಬೋದು ನೀವು, ಅಟ್ಯಾಚ್ ಕೊಟ್ಟಿದ್ದಾರೆ. ಮತ್ತು ಮೂರನೇ ನಾಲ್ಕನೇ ಡ್ರೆಸ್ ಓಕೆನಾ, ಅಣ್ಣನ ಮದುವೆಯಲ್ಲಿ. ಸೊ ಗಾಯತ್ರಿ ಟೆಕ್ಸ್ಟೈಲ್, ನಾವು ಆಲ್ಮೋಸ್ಟ್ ಗಾಯತ್ರಿ ಟೆಕ್ಸ್ಟೈಲ್ ತೊಗೊಂಡಿರೋದು. ಸೊ ಟ್ರೆಡಿಷನಲ್ ವೇರೇ ಬೇಕು ನನ್ನ ಪಾಪುಗೆ, ಫ್ರ್ಯಾಕ್ಗಳೆಲ್ಲ ಹಾಕಿ ಹಾಕಿ ಬೋರ್ ಆಗಿತ್ತು. ಸೊ ಲೆಹೆಂಗಾ ಲಂಗ ದಾವಣಿ ಹಾಕೋಕ್ಕೆ ಅವಳಿನ್ನ ಚಿಕ್ಕೋಳು, ಮ್ಯಾನೇಜ್ ಮಾಡೋಕ್ಕೆ ಬರಲ್ಲ, ಬಟ್ ಟ್ರೆಡಿಷನಲ್ ಆಗಿರಬೇಕು ಅಂತ ಹೇಳಿ ಇದೊಂದು ತೊಗೊಂಡಿದ್ದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ಮುಂದ್ಗಡೆ ಎಲ್ಲ ಯಾವ ಥರ ವರ್ಕ್ ಕೊಟ್ಟಿದ್ದಾರೆ ಅಂತ ಹೇಳಿ. ಇದ್ರ ಪ್ರೈಸ್ ಬಂದು 1900 ಹಾಕಿದ್ರು ಗೈಸ್, ನಾವು ಕೊಟ್ಟಿದ್ದು 1100 ಏನೋ ನಾನು ಕೊಟ್ಟಿದ್ದು. ನೋಡಿ ಮುಂದೆ ವರ್ಕ್ ಇದೆ ಆ್ಯಂಡ್ ಇಲ್ಲಿ ಈ ಥರ ಡಿಸೈನ್ ಕೊಟ್ಟಿದ್ದಾರೆ, ಆ ಥರ ಸಖತ್ತಾಗಿದೆ. ಮತ್ತು ಹಿಂದೆನೂ ಕೂಡ ದಾರ ಕೊಟ್ಟಿದ್ದಾರೆ. ಮತ್ತು ಈ ಡ್ರೆಸ್ಗೆ ಸೊಂಟದ ಪಟ್ಟಿ ಕೊಟ್ಟಿದ್ದಾರೆ. ಅವಳ ಹತ್ರ ಪಿಂಕು ಕಲರ್ ಇರಲಿಲ್ಲ ಅಂತೇಳಿ ಇದೊಂದೇ ಪೀಸ್ ಆ್ಯಕ್ಚುಲಿ ಇದ್ದಿದ್ದು. ಈ ಕಲರು ಇರಲಿಲ್ಲ, ಸೈಜು ಇರಲಿಲ್ಲ, ಇದೊಂದೇ ಪೀಸ್ ಇದ್ದಿದ್ದು. ಆ್ಯಂಡ್ ದುಪ್ಪಟ್ಟನ ಕೂಡ ತುಂಬ ದೊಡ್ಡದಾಗೇ ಇದೆ, ಸಖತ್ತಾಗಿದೆ. ಸೊ ನಾನು ಒಂದು ಸಲ ತಗೊಂಡಿದ್ದು ಪ್ಯಾಟ್ರನಲ್ಲಿ ಇನ್ನೊಂದು ಸಲ ತಗೊಳ್ಳಲ್ಲ ಗೈಸ್. ಆ್ಯಂಡ್ ಇದು ರೀಸೆಂಟಾಗಿ ಕೃತು ಬರ್ಡೇಗೆ ಚಂದನ ಬುಕ್ ಮಾಡಿದ್ದು ಆನ್ಲೈನಲ್ಲಿ. ಇದು ಎಲ್ರಿಗೂ ತುಂಬ ಇಷ್ಟ ಆಯಿತು, ಒಂಥರ ಪ್ಲಾಜಾ ಪ್ಯಾಂಟ್ ಥರ. ನನಗಂತೂ ಟಾಪ್ಗಿಂತ ಪ್ಯಾಂಟೇ ತುಂಬ ಇಷ್ಟ ಆಯಿತು. ಆ್ಯಂಡ್ ಟಾಪ್ ಈ ಥರ ಇದೆ. ನಮ್ಮ ಅಮ್ಮಂಗಂತೂ ತುಂಬ ಇಷ್ಟ ಇದೆ ಈ ಡ್ರೆಸ್ಸು, ಕೃತುಗೂ ಅಂತೂ ಫೇವ್ರೇಟು. ಚಂದನ ಆಂಟಿ ತಂದಿದ್ದ ಡ್ರೆಸ್ಸು, ಚಂದನ ಆಂಟಿ ತಂದಿದ್ದ ಡ್ರೆಸ್ಸು ಅಂತಿರ್ತಾಳೆ. ಆ್ಯಂಡ್ ದುಪ್ಪಟ್ಟಾಗೆ ಈ ಥರ ವೇಲಿದೆ, ಈ ಥರ ಹಾಕ್ಕೊಳ್ಳೋದು. ಸೊ ಅವಳ ಹತ್ರ ಈ ಕಲರ್ ಇರಲಿಲ್ಲ. And once again thank you Chandana, ಈ ಬ್ಯೂಟಿಫುಲ್ ಡ್ರೆಸ್ನ ಗಿಫ್ಟ್ ಕೊಟ್ಟಿದ್ದಕ್ಕೆ ಕೃತುಗೆ. ಆ್ಯಂಡ್ ಇದು ಲಾಸ್ಟ್ ಇಯರ್ ಹಬ್ಬಕ್ಕೆ ಅಂತ ಹೇಳಿ ಇದನ್ನು ತೊಗೊಂಡಿದ್ದು. ಇದನ್ನು 4-5 ಸಲ ಹಾಕಿದ್ದಾಳೆ ಅಷ್ಟೇ. ಸೊ ಈ ಥರ ಪ್ಯಾಟ್ರನ್ ಇರಲಿಲ್ಲ ಅವಳದು. ಸ್ಲೀವ್ಸ್ ಬಂದು ಈ ಥರ ದಾರ ಇದೆ, ಇದನ್ನು ಇಲ್ಲಿ ಟೈಟ್ ಮಾಡ್ಬೋದು. ಓಕೆ, ನಿಮ್ಗೆ ಎಷ್ಟು ಟೈಟ್ ಬೇಕೋ ಅಷ್ಟು ಟೈಟ್ ಮಾಡಿ, ಲೂಸ್ ಬೇಕು ಅಂದರೆ ಈ ಥರ ಲೂಸ್ ಮಾಡ್ಕೊಬೋದು. ಇದೊಂಥರ ಟ್ರೆಂಡಿ ಆಗಿತ್ತು, ಈ ಥರ ಇರಲಿಲ್ಲ. ಈ ಥರ ಪ್ಯಾಟ್ರನಲ್ಲಿ ನೋಡಿ ಯಾವ ಥರ ಕಾಣಿಸ್ತಾ ಇದೆ. ಆ್ಯಂಡ್ ಇಲ್ಲಿ ವರ್ಕ್ ಇದೆ, ಇಲ್ಲಿ ಹೂ ಫ್ಲವರ್ ವರ್ಕ್ ಇದೆ. ಸೊ ಈ ಕಲರ್ ಇರಲಿಲ್ಲ ಅವಳ ಹತ್ರ, ಓಕೆನಾ, ಈ ಥರ ತಗೊಂಡು. ಆ್ಯಂಡ್ ಅದಕ್ಕೆ ಈ ಥರ ಮಿಡ್ಡಿ ಕೊಟ್ಟಿದ್ದಾರೆ. ಮಿಡ್ಡಿ ಬಂದು ಪ್ಲೈನ್ ಇದೆ ಆಯಿತಾ. ಅದಕ್ಕೆ ಸೊ ಎಲ್ಲ ಹಾಗೆ ಇರುತ್ತೆ. ಇದು ಕೆಳಗಡೆ ಹಾಕಿದೆ, ಮತ್ತೆ ತೊಗೊಂಡೆ. ಇದು ಸ್ವಲ್ಪ ಓಕೆ, ಇದೊಂದು ಸ್ವಲ್ಪ ವರ್ಕ್ ಇದೆ. ಈ ಥರ ಮಿಡ್ಡಿ ಪ್ಲೈನ್ ಇದೆ ಗೈಸ್. ಸೊ ಈ ಥರ ಕಾಂಬಿನೇಷನಲ್ಲಿ ಕೊಟ್ಟಿದ್ದಾರೆ. ಇದು ಕೂಡ ನಂಗೆ ತುಂಬ ಇಷ್ಟ ಆಯಿತು. ಈ ಥರ ಪ್ಯಾಟ್ರನಲ್ಲಿ ಇಲ್ಲದೆ ಇರೋದೇ ನಾನು ಆಲ್ಮೋಸ್ಟ್ ಇರೋ ಥರ ಯಾವುದು ತಗೊಳ್ಳಲ್ಲ. ಇದು ಮಿಶೋದಲ್ಲಿ ಬುಕ್ ಮಾಡಿದ್ದು.
ಚೆನ್ನಾಗಿದೆ ಕ್ಲಾತು, 161 ರೂಪಾಯಿ ಅಷ್ಟೇ ನಿನ್ನೆ. ಪಾಪು ಇದನ್ನ ಏನಂತಾಳೆ, ಬೆಕ್ ಡ್ರೆಸ್ ಕೊಡಮ್ಮ, ಬೆಕ್ಕನ್ ಡ್ರೆಸ್ ಕೊಡಮ್ಮ ಅಂತ ಅಂತಾಳೆ. ಸೊ ನೋಡಿ, ಸುಕ್ಕು ಬಂದಿಲ್ಲ, ಸಿಂಕ್ ಥರ ಏನೂ ಬಂದಿಲ್ಲ. ಸೊ ಈ ಥರದ್ದು ರೀಲ್ಸು ಕೂಡ ಮಾಡಿಸಿದ್ದೀನಿ ಇದರಲ್ಲಿ. ಸೊ ಕಡಿಮೆ ದುಡ್ಡು ಡ್ರೆಸ್ ಅದು. ಆ್ಯಂಡ್ ಇದೊಂದು ಫ್ರ್ಯಾಕು ಡೈಲಿ ಯೂಸ್ಗೆ ಹಾಕಿದ್ದೀನಿ ನಾನು ಆ್ಯಕ್ಚುಲಿ ಇದನ್ನು. ನೋಡಿ, ಬ್ರೌನ್ ಕಲರ್, ಇದೊಂದು ಸಿಂಪಲ್ ಫ್ರ್ಯಾಕು. ಇವೆಲ್ಲ ಸಂತು ಅವರ ಕಾರ್ಯಕ್ಕೆ ಮಗು ಬಟ್ಟೆ ತರಬೇಕು ಅಂತೇಳಿ ತಂದಿದ್ದ ಬಟ್ಟೆಗಳು ಕೆಲವೊಂದು. ಮತ್ತು ಇದೊಂದು ಫ್ರ್ಯಾಕು. ಇವೆಲ್ಲ ಗೈಸ್ ಡೈಲಿ ಯೂಸ್ಗೆ ಹಾಕಿದ್ದೀನಿ ನಾನು, because ಚಿಕ್ಕವಾಗ್ತವೆ ಅಂತ ಹೇಳಿ. ನೋಡಿ, ಇದಿಷ್ಟು ಚೆನ್ನಾಗಿದೆ ವರ್ಕು ಈ ಥರದ್ದು. ಹೆಣ್ಮಕ್ಳು ಬಟ್ಟೆನೇ ಚಂದ ಅಲ್ವಾ? ಸೊ ಇದು ಕೂಡ ಮಣಿಗಳೆಲ್ಲ ಕೊಟ್ಟಿದ್ದಾರೆ, ದಾರ ಕೊಟ್ಟಿದ್ದಾರೆ. ಫ್ರಂಟು ಇದೆಲ್ಲ ಫುಲ್ಲು ಸ್ಟೋನ್ ವರ್ಕು. ನಿಮಗೆ ಝೂಮಿಂದ ತೋರಿಸ್ತೀನಿ ನೋಡಿ, ಇದೆಲ್ಲ ಸ್ಟೋನ್ ವರ್ಕು. ಸೊ ಅವಳ ಹತ್ರ ಆಲ್ಮೋಸ್ಟ್ ರಿಪೀಟೆಡ್ ಡ್ರೆಸ್ಗಳು ಯಾವುದೂ ಇಲ್ಲ. ಇದು ತುಂಬ ಮೆಮೊರಬಲ್ ಡ್ರೆಸ್ ಅಂತ ಹೇಳ್ಬೋದು. ಇಲ್ಲಿ ಮಣಿ ಇತ್ತು, ಲಾಸ್ಟ್ ಟೈಮ್ ಕಿತ್ತಾಕ್ಬಿಟ್ಟಿದ್ದಾಳೆ ಹಾಕೊಂಡಿದ್ದಾಗ, because different ಆಗಿದೆ. ಇಲ್ಲಿ ಜೀನ್ಸ್ ಇದೆ ಆಯಿತಾ, ಇಲ್ಲಿ ಜೀನ್ಸ್ ಇದೆ ಕೆಳಗಡೆ. ಇಲ್ಲಿ ಬಂದು ಸಿಲ್ಕ್ ಮೆಟೀರಿಯಲ್ ಥರ ಇದು ಸ್ಯಾರೀಸ್ ಬರುತ್ತಲ್ಲ ಆ ಥರ ಥರ ಇದು ಕಾಂಬಿನೇಷನ್ ಚೆನ್ನಾಗಿದೆ. ಇಲ್ಲಿ ಮೇಲ್ಗಡೆ ಜೀನ್ಸು, ಕೆಳಗಡೆ ಈ ಥರ ಒಂಥರ ಸೀರೆ ಮೆಟೀರಿಯಲ್ ಥರ. ಆ್ಯಂಡ್ ಇಲ್ಲಿ ವೈಟ್ ವೈಟ್ ಮುತ್ತಿನ ಥರ ಮಣಿಗಳಿತ್ತು, ಅದನ್ನು ಕಿತ್ತಾಕಿದ್ದಾಳೆ. ಇದೇನಕ್ಕೆ ಸ್ಪೆಷಲ್ ಅಂತ ಹೇಳಿದರೆ, ಅವಳ ಫಸ್ಟ್ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೀರಕ್ಕೆ ನಮ್ಮಮ್ಮ ತಂದಿದ್ದು ಡ್ರೆಸ್ಸು ಇದು. ಫಸ್ಟ್ ಸಂಕ್ರಾಂತಿ ಡ್ರೆಸ್ಸು, ಅದಕ್ಕೆ ಸ್ಪೆಷಲ್ ಇದು. ನೆಕ್ಸ್ಟ್ ಬಂದು ಲಾಸ್ಟ್ ಇಯರ್, ಇದು ಕೂಡ ತುಂಬ ಸ್ಪೆಷಲ್, because ನಾನು ಸಂತು ಪರ್ಚೇಸ್ ಮಾಡಿದ್ದಂತಹ ಲಾಸ್ಟ್ ಡ್ರೆಸ್ಸು ಇದು ಕೃತುಗೆ ಅಂತ ಹೇಳಿ ವಿಶಾಲ್ ಮಾರ್ಟಲ್ಲಿ. ಸೊ ಪ್ಲೈನ್ ಜೀನ್ಸು, ಇದಕ್ಕೊಂದು ದಾರ ಇದೆ, ಮಧ್ಯದಲ್ಲಿ ಚಿಟ್ಟೆ ಸ್ಟೋನ್ ಬಂದಿದೆ, ಅದು ಎಲ್ಲೋ ಮಿಸ್ ಆಗಿದೆ. ಸೊ ಅದನ್ನು ಟ್ಯಾಗ್ ಮಾಡಿ ಹಾಕ್ಕೊಬೇಕು. ಇದು 550 ಏನೋ ಗೈಸ್ ಇದು ಒಂದಕ್ಕೆ ವಿಶಾಲ್ ಮಾರ್ಟಲ್ಲಿ. ಇದನ್ನು ಅವಳಿಗೆ ಬುಂಡೆ ಮಾಡಿಸ್ಬಿಟ್ಟಿದೆ ಲಾಸ್ಟ್ ಇಯರು, ಕೂದಲೇ ಇರಲಿಲ್ಲ. ಅದಕ್ಕೆ ಫ್ರ್ಯಾಕು ಲೆಹಂಗಾ ಹಾಕ್ಸಿದ್ರೆ ಚೆನ್ನಾಗಿ ಕಾಣಿಸಲ್ಲ, ಸಿಂಪಲಾಗಿ ಈ ಥರ ಜೀನ್ಸ್ ಥರ ಫ್ರ್ಯಾಕ್ ಇರಲಿ ಅಂತೇಳಿ ನಾನೇ ತಗೊಂಡಿದ್ದು. ಆ್ಯಂಡ್ ಇದೊಂದು 400 ರುಪೀಸ್ದು ಇದು. ಇದನ್ನು ಇಲ್ಲೆಲ್ಲ ಹೂವು ಇತ್ತು, ಫ್ಲವರ್ಸ್ ಇತ್ತು, ಅದೆಲ್ಲ ಕಿತ್ತಾಕ್ಬಿಟ್ಟಿದ್ದಾಳೆ. ನಾನು ಇದೊಂದು ಸೇಲಲ್ಲಿ ತೊಗೊಂಡಿದ್ದು, 400 ಅಥವಾ 450 ರೂಪಾಯಿ ಕೊಟ್ಟು CBIಯಲ್ಲಿ ಒಂದು ಸೇಲಲ್ಲಿ ತಗೊಂಡಿದ್ದೆ ನಾನು. ಮತ್ತು ಇದೆಲ್ಲ ನಮ್ಮ ಪ್ರವೀಣಣ್ಣಯ್ಯ ಅವಳು ಹುಟ್ಟಿದಾಗ ಒಂದು 2-3 ಜೊತೆ ಒಂದೇ ಸಲ ತಂದಿತ್ತು. ಅವಳು ಪಾಪು ಆಗಿದ್ದಾಗ, ಒಂದು 7-8 ತಿಂಗಳು ಪಾಪು ಆಗಿದ್ದಾಗ ಆಗಿನ ಡ್ರೆಸ್ಸು. ಸೊ ಈ ಥರ ಇದೆ, pink and green colour combination, ಇಲ್ಲಿ ಮರದ ಥರ ಡಿಸೈನ್ ಇದೆ. ಇದು ತುಂಬ ಚೆನ್ನಾಗಿದೆ. ಇನ್ನು ನೋಡಿ ಎಷ್ಟು 4-3.5 ವರ್ಷ ಆಯ್ತೇನೋ ಫ್ರ್ಯಾಕ್ ತೊಗೊಂಡಿರೋವು, ಇನ್ನೂ ವೇರ್ ಮಾಡಿಲ್ಲ. ನೋಡಿ ಈ ಥರ ಇದೆ, ವೈಟ್ ಆ್ಯಂಡ್ ರೆಡ್ ಕಲರ್. ಇದಕ್ಕೆ ನಾನು ಏನು ಅಂದ್ಕೊಂಡ್ರೆ ಫ್ಲವರ್ ಡಿಸೈನ್ ಬರುತ್ತಲ್ಲ, ಓಲೆ ಮತ್ತು ಸರ, ಆ ಥರದನ್ನು ಮ್ಯಾಚ್ ಮಾಡಿ ಹಾಕಿಸ್ಬೇಕು, ಸಖತ್ತಾಗಿ ಕಾಣಿಸುತ್ತೆ ಅಂತ ಹೇಳಿ ಇದನ್ನು ಇನ್ನೂ ವೇರ್ ಮಾಡಿಸಿಲ್ಲ ಕೃತು ಕೈಲಿ. ಸೊ ಇದು ಈ ಥರ ಇದೆ. ಮುಂದೆ ಹೊಸ ಡ್ರೆಸ್ಸಸ್ ಇದು ವೇರ್ ಮಾಡಿಸ್ಬೇಕು, ಬಟ್ ಮ್ಯಾಚಿಂಗ್ ಮಾಡಿ ಇದು ಮಾಡೋ ತನಕ ಹಾಕ್ಸೋದು ಬೇಡ ಅಂತ ಹೇಳಿ ಇದನ್ನು ಹಾಗೆ ಇಟ್ಟಿದ್ದೀನಿ. ಡ್ರೆಸ್ ಸೊ ಲಾಸ್ಟ್ ಇಯರು ನಮ್ಮ ಮನೆ ದೇವರು ಶ್ರೀರಂಗಪಟ್ಟಣಕ್ಕೆ, ಅಮ್ಮ ಅವ್ರ ಮನೆ ದೇವರು ಶ್ರೀರಂಗಪಟ್ಟಣಕ್ಕೆ ಹೋದಾಗ ಮುಡಿ ಕೊಡಬೇಕಿತ್ತು ಕೃತುಗೆ ಲಾಸ್ಟ್ ಫೆಬ್ರವರಿಲಿ. ಆವಾಗ ಚಾಂದು ತಂದಿದ್ಲು ಇದನ್ನು. ಅವಳ ಹತ್ರ ಈ ಥರ ಪ್ಯಾಟ್ರನ್ ಡ್ರೆಸ್ ಇರಲಿಲ್ಲ. ಸೊ ಆ್ಯಂಡ್ ಕೇಸರಿ ಕಲರು ಇರಲಿಲ್ಲ, ಆರೆಂಜ್ ಕಲರ್ ಈ ಥರದ್ದು ತಂದಿದ್ಲು. ಸ್ವಲ್ಪ ಇವಾಗ ಚಿಕ್ಕ ಆಗುತ್ತೆ, ಬಟ್ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಇದು. ಕೃತುಗೂ ಕೂಡ ತುಂಬ ಇಷ್ಟ. ನೋಡಿ ಎಷ್ಟು ಚೆನ್ನಾಗಿದೆ, ಎಲಿಗೆಂಟಾಗಿ ಸಿಂಪಲ್ಲಾಗಿ ಚೆನ್ನಾಗಿದೆ. ಆ್ಯಂಡ್ ಇದು ಕೂಡ ಹೊಸದೇನೆ, ಬಟ್ ನಾನು ಚಾಂದು ಬರ್ಡೇಗೆ ಇರಲಿ ಅಂತ ಹೇಳಿ ತೊಗೊಂಡೋಗಿದ್ದೆ ಬ್ಯಾಂಗ್ಳೂರ್ಗೆ. ಅವಳು ಬರ್ಡೇ ದಿನ ಅವಳು ಹೊಸ ಡ್ರೆಸ್ ಹಾಕೊಳ್ಳಿ ಅಂತ. ಅವಾಗ ಅವಳು ಕೂಡ ಲಾಸ್ಟ್ ಕೇಕ್ ಕಟ್ ಮಾಡೋ ಟೈಮಲ್ಲಿ ಹಠ ಮಾಡಿ ಬೇಕು ಅಂತ ಹೇಳಿ ಹಾಕಿಸ್ಕೊಂಡಿದ್ಲು. ಒಂದು 10 ನಿಮಿಷ ಹಾಕಿದ್ಲಷ್ಟೇ, ವಾಶ್ ಮಾಡಿಲ್ಲ ಇನ್ನು. ಹೊಸ ಡ್ರೆಸ್ಸು ಇದು ಕೂಡ. So white and pink colour ಇದು ತುಂಬ ಇಷ್ಟ ನನಗೆ. ಎಷ್ಟು ಸಲ ಹಾಕಿದ್ದೀನೋ, ಒಂದು 10 ಸಲನೇ ಹಾಕಿದ್ದೀನಿ ನಾನು. ಯಾಕಂದರೆ ಇದು ಸ್ಲೀವ್ಸು ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ಈ ಥರ, ಆ್ಯಂಡ್ ಈ ಥರನೂ ಬಂದಿದೆ ಸ್ಲೀವ್ಸ್ಗೆ. ಆ್ಯಂಡ್ ಕೆಳಗಡೆ ಬಂದು ಈ ಥರ ಡಿಸೈನು. ಕೃತು ಹತ್ರ ಈ ಥರ ಡಿಸೈನ್ ಇರೋದು ಇದೊಂದೇ ಡ್ರೆಸ್ ಇರೋದು. ನನಗಿದು ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಫ್ಲವರ್ಸ್ ಆಗಿರ್ಬೋದು ತುಂಬ ಇಷ್ಟ. ಇಲ್ಲೂ ಕೂಡ ಫ್ಲವರ್ ಕೊಟ್ಟಿದ್ದಾರೆ. ನನಗೆ ಮುಂಚೆನೇ ಫ್ಲವರ್ಸ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ನೋಡಿ ಎಷ್ಟು ಸಖತ್ತಾಗೈತೆ. ಆ್ಯಂಡ್ ಈ ಥರ ಡ್ರೆಸ್ಗಳು ತಗೊಂಡ್ರೆ ಸುಕ್ಕು ಬರಲ್ಲ, ಡ್ಯಾಮೇಜ್ ಆಗುತ್ತೆ ಅನ್ನೋ ಭಯ ಇಲ್ಲ, ಚುಚ್ಚುತ್ತೆ ಅನ್ನೋ ಭಯ ಇಲ್ಲ. ಸೊ ಮಕ್ಕಳು ಕೂಡ ಆರಾಮಾಗಿ ವೇರ್ ಮಾಡ್ತಾರೆ. ಸೆಕೆ ಟೈಮಲ್ಲೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೋಡಿ ಇಲ್ಲೂ ಕೂಡ ಒಂದು ಎಲೆ ಡಿಸೈನ್ ಬಂದಿದೆ. ಕೆಳಗಡೆ ಸೊಂಟದ ಹೊಟ್ಟೆ ಹತ್ರನೂ ಗುಲಾಬಿ ಹೂ ಥರ ಒಂದು ಡಿಸೈನ್ ಕೊಟ್ಟಿದ್ದಾರೆ. ನಂಗಂತೂ ಇಲ್ಲಿ ಸ್ಲೀವ್ಸ್ ಅಂತೂ ತುಂಬ ಇಷ್ಟ. ಇದು ಕ್ಯೂಟಿ ಕ್ಯೂಟಿ ಡ್ರೆಸ್ ಅಂತಲೇ ಹೇಳ್ಬೋದು. My favourite. ಅವಳ ಹತ್ರ ಪರ್ಪಲ್ ಕಲರ್ ಯಾವುದು ಡ್ರೆಸ್ಸಸ್ಸೇ ಇಲ್ಲ, ಇದೊಂದೇ ಕಲರ್ ಇರೋದು. ಇದು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ ಆ್ಯಕ್ಚುಲಿ 650. ಅವರ ಹುಟ್ಟಿದಾಗ ಬಟ್ಟೆ ತರ್ತಾರಲ್ವಾ, ನಮ್ಮ ಬಟ್ಟೆ ತಂದಿದ್ದಂತಹ ಬಟ್ಟೆ ಇದು. ಸೊ ಹುಟ್ಟಿದಾಗ ಫಸ್ಟ್ ತಂದಿರೋ ಡ್ರೆಸ್ಸು, ಅವರ ಅಜ್ಜಿ ತಂದಿರೋ ಡ್ರೆಸ್ಸು ಇದು. ಇಲ್ಲೆರಡು ಫ್ಲವರ್ ಇತ್ತು ಗೈಸ್, ಅವತ್ತು ಹಬ್ಬದ ದಿನ ಹಾಕಿದ್ನಲ್ವಾ, ಅವತ್ತು ಕಿತ್ತಾಕ್ಬಿಟ್ಟಿದ್ದಾಳೆ. ಅದನ್ನು ಸ್ವಲ್ಪ ಗಮ್ಮ ಕಂಟಿಸ್ಬೇಕು. ನೋಡಿ ಫ್ರಂಟ್ ಬಂದು ಈ ಥರ ತುಂಡ ಥರ ಇದೆ, ತುಂಡ ತುಂಡ. ಬ್ಯಾಕ್ ಬಂದು ಈ ಥರ ಉದ್ದ ಇದೆ. ಓಕೆನಾ? ಎಲ್ರಿಗೂ ಇಷ್ಟ, ನಮ್ಮ ಅಮ್ಮಂಗೆ, ಚಾಂದುಗೆ, ನಮ್ಮ ದೊಡ್ಡಮ್ಮಂಗೆ ಆ್ಯಂಡ್ ಕೃತುಗೂ ತುಂಬ ಇಷ್ಟ. ಎಷ್ಟು ಸಖತ್ತಾಗಿ ಕಾಣ್ತಾಳೆ ಅಂದರೆ ನೀವು ನೋಡಿದ್ದೀರಾ ವೀಡಿಯೋಸಲ್ಲಿ, ಅಷ್ಟು ಚೆನ್ನಾಗಿ ಕಾಣ್ತಾಳೆ. ಆ್ಯಂಡ್ ರೇರ್ ಕಲರ್, ಅವಳ ಹತ್ರ ಈ ಕಲರ್ ಯಾವುದು ಡ್ರೆಸ್ಸಸ್ಸೇ ಇಲ್ಲ. ಮುಂದೆ ಒಂದು ಬೀರಾಗುತ್ತೆ. ಇದು ಕೂಡ ವೈಟ್. ನಾನು ಎಷ್ಟು ವೈಟ್ನ ಅವಾಯ್ಡ್ ಮಾಡಬೇಕು ಅಂತ ಹೇಳಿದ್ರೆ ಅದು ತಗೋಬೇಕಾದ್ರೆ ಡಿಸೈನ್ ನೋಡಿ ತೊಗೊಂಡ್ಬಿಡ್ತೀನಿ. Because white ನನಗೆ ಗಲೀಜಾಗುತ್ತೆ, ವಾಷಬಲ್ ಮಾಡಿದ್ರೂ ಅದು ಹೋಗಲ್ಲ ಅನ್ನೋ ಕಾರಣಕ್ಕೆ ನಾನು ವೈಟ್ ತೊಗೊಳ್ಳಲ್ಲ. ಇದು ನಮ್ಮ ಕೃತುಗೆ ನನ್ನ ಫ್ರೆಂಡು ಗಿಫ್ಟ್ ಕೊಟ್ಟಿದ್ದು. Thank you. ಈ ವಿಡಿಯೋ ನೋಡ್ತಾ ಇದ್ರೆ ಬ್ಯೂಟಿಫುಲ್ ಡ್ರೆಸ್ ಗಿಫ್ಟ್ ಕೊಟ್ಟಿರೋದು ಗಾಯತ್ರಿ ಟೆಕ್ಸ್ಟೈಲಲ್ಲೇ ಅವರು ತಂದಿರೋದು. ಸೊ ಇಲ್ಲಿ ಒಂಥರ ಜಡೆ ಹೆಣ್ದಂಗೆ ಸೊಂಟದ ಪಟ್ಟಿ ಥರ ಬಂದಿದೆ. ಆ್ಯಂಡ್ ಇಲ್ಲೊಂದು ಫ್ಲವರ್ ಡಿಸೈನ್ ಬಂದಿದೆ. ಇಲ್ಲಿ ಫುಲ್ ಸ್ಟೋನ್ ವರ್ಕ್ ನೋಡಿ, ಝೂಮಿಂದ ತೋರಿಸ್ತೀನಿ. ಇದೆಲ್ಲ ಫುಲ್ ಸ್ಟೋನ್ ವರ್ಕು. ಸೊ ಈ ಥರ ಇದೆ ಫ್ರಾಕು. Thank you gift ಕೊಟ್ಟಿದ್ದಕ್ಕೆ ಕೃತುಗೆ. ಇದನ್ನು ಕೃತು ಹಬ್ಬದ ದಿನ ಈ ಡ್ರೆಸ್ನ ಹಾಕೊಂಡಿದ್ದು. ಇನ್ನೂ ತುಂಬ ಇದ್ದಾವೆ, ಅದನ್ನೆಲ್ಲ ಡೈಲಿ ಯೂಸ್ಗೆ ಹಾಕಿದ್ದೀನಿ, ಚಿಕ್ಕವಾಗಿದ್ದಾವೆ ಅಂತ ಹೇಳಿ ಅದನ್ನೇನು ನಾನು ತೋರಿಸ್ತಾ ಇಲ್ಲ. ಫೈನಲ್ ಡ್ರೆಸ್, ಕೃತುನ್ ಬರ್ಡೇ ಡ್ರೆಸ್ ಈ ಥರ ಇದೆ. ಅವಳ ಹತ್ರ ಈ ಥರ ಪ್ಯಾಟ್ರನ್ ಇರಲಿಲ್ಲ, ಈ ಥರ ಪ್ಯಾಟ್ರನ್ ಇರಲಿಲ್ಲ ಕೃತು ಹತ್ರ. ಸೊ ಅದಕ್ಕೋಸ್ಕರ ಈ ಥರ ಪ್ಯಾಟ್ರನ್ ತಗೊಂಡೆ. ಬಟ್ ನಾನು ಇದೇ ಥರ ಪ್ಯಾಟ್ರನ್ ತಗೊಂಡಿದ್ದೆ. ಆ್ಯಂಡ್ ಚಂದನನು ಕೂಡ ಅವಳ ಬರ್ಡೇಗೆ ಸ್ವಲ್ಪ ಇದೇ ಪ್ಯಾಟ್ರನಲ್ಲಿ ಡ್ರೆಸ್ ಬುಕ್ ಮಾಡಿದ್ದಾಳೆ. ಪ್ಯಾಂಟ್ ಹೀಗಿದೆ ಆ್ಯಂಡ್ ಟಾಪ್ ಬಂದು ಈ ಥರ ಇದೆ. ಗೈಸ್, ನೀವು ಯಾರೂ ನಂಬಲ್ಲ, ಇದಕ್ಕೆ ಹಾಕಿದ್ದು 1600 ರೂಪಾಯಿ ಏನೋ ಬಿಲ್ ಹಾಕಿದ್ರು. ನಾನು ಕೊಟ್ಟಿದ್ದು ಇದಕ್ಕೆ 700 ರುಪೀಸ್ ಸಾಲಿಗ್ರಾಮದಲ್ಲಿ ಗಾಯತ್ರಿ ಟೆಕ್ಸ್ಟೈಲಲ್ಲಿ. ನೋಡಿ ನೀವು, 700 ರುಪೀಸ್ಗೆ ಇಷ್ಟು ಚೆನ್ನಾಗಿರೋ ಬಟ್ಟೆ ಕೊಡ್ತಾರೆ. ಆ್ಯಂಡ್ ಕೆಳಗಡೆ ನನಗೆ ಇಷ್ಟ ಆಗಿದ್ದು ಅಂತ ಹೇಳಿದ್ರೆ ಈ ಸ್ಟೋನ್ ವರ್ಕ್, ಮತ್ತು ಮುಂದೆ ಫ್ರಂಟಿಂದ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ. ಕೃತು ಸೂಪರಾಗಿ ಕಾಣ್ತಾ ಇದ್ಲು ಅವತ್ತು. Only 700 rupees. And dupatta normal plain dupatta, but ತುಂಬ ಲಾಂಗ್ ಇದೆ ದುಪ್ಪಟ್ಟ. ಸೊ ಇಷ್ಟೇ ಕೃತು ಡ್ರೆಸ್ಸಸ್ಗಳು. ಆ್ಯಂಡ್ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮ ಪ್ರೀತಿ ಆಶೀರ್ವಾದ ನನ್ನ ಮಗಳ ಮೇಲೆ ಯಾವಾಗಲೂ ಹೀಗೆ ಇರಲಿ ಅಂತ ಹೇಳ್ತಾ, ಆ್ಯಂಡ್ ತೃಪ್ತಿ ಪುಟ್ಟ, ಒನ್ಸ್ ಅಗೇನ್ ಹ್ಯಾಪಿ ಬರ್ತ್ಡೇ ಕಂದ. ಯಾವಾಗಲೂ ಖುಷಿ ಖುಷಿಯಾಗಿರು, ನಗ್ನಗ್ತಾ ಇರು. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಗೈಸ್. ಮತ್ತೆ ಈ ಒಂದು ಹೊಸ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.